590 580 75 80 585 90 600 600 606 610 620 630 640 630 70 620 500 530 520 530 545 570 560 575 80 90 600 606

2 22 30 ಈಗ 30 40 2 40 ಇಲ್ಲ 2 50 2 50 2 50 30 90 150 100 120 70 180 90 201 201 210 220 150 1 नंबर 1 स्टेक मा जोड 2 50 60 70 80 90 300 313 20 330 343 50 374 400 ನಾಲ್ಕು ಯಾಲ್ಗ ನಾಲ್ಕ ಡಬ್ಬೈ ನಾಲ್ಕೈ ನಾಲ್ಕು ತೊಂಬೈ ಐದು ವಂದೈದು ಐದು ಮುಪ್ಪ ಐದು ನಲವಾಯಿ ಮುಂದೆ ಯಾವ ನಂಬರ್ ಒನ್ ಅಬ್ಬ